ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸೆಪ್ಟೆಂಬರ್ ಮಾಸದ ಮಾಸಿಕ ಭವಿಷ್ಯದಲ್ಲಿ ಏಳನೇ ರಾಶಿಯಾಗಿರ್ತಕ್ಕಂತಹ ತುಲಾ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ತುಲಾ ರಾಶಿಯವರಿಗೆ, ಸಮಸ್ತ ತುಲಾ ರಾಶಿ ಬಾಂಧವರಿಗೆ ಆ ಗುರುರಾಯರ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಸದಾ ಕಾಲ ನೂರಾರು ವರ್ಷಗಳ ಕಾಲ ಆನಂದವಾಗಿರುವಂತೆ ಆಶೀರ್ವದಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಸೊ ಬನ್ನಿ, ತುಲಾರಾಶಿಯವರಿಗೆ ಈ ತಿಂಗಳು ಮೊದಲನೆಯ ಒಂದು ಶುಭ ಸಮಾಚಾರ ಅಂತ ತಿಳಿದುಕೊಳ್ಳೋದಾದರೆ ಮದುವೆಯ ಯೋಗ. ಅಂದರೆ ಈ ತಿಂಗಳು ಸ್ವಲ್ಪ ಮದುವೆ ಪ್ರಸ್ತಾಪ ಜಾಸ್ತಿ ಕೂಡಿ ಬರುವಂಥದ್ದಾಗುತ್ತೆ. ಅದು ಹೆಣ್ಣಿರಲಿ ಗಂಡಿರಲಿ, ಮದುವೆ ವಯಸ್ಸಿಗೆ ಬಂದಂಥವರಾಗಿರ್ಬೋದು, ವ್ಯಾಪಾರದಲ್ಲಿ ಇರತಕ್ಕಂಥವರಾಗಿರ್ಬೋದು ಹಾಗೂ ನೌಕರಿಯನ್ನು ಮಾಡ್ತಕ್ಕಂಥವರಾದರೂ ಆಗಿರ್ಬೋದು. ಸೊ ಒಟ್ಟಿನಲ್ಲಿ ಮದುವೆಯ ಪ್ರಸ್ತಾಪ ಆಫೀಸ್ನಲ್ಲೂ ಆಗುತ್ತೆ, ಮನೆಯಲ್ಲೂ ಆಗುತ್ತೆ, ನಿಮ್ಮ ಸ್ನೇಹಿತರ ಜೊತೆನೂ ಆಗುತ್ತೆ, ಸಂಬಂಧಿಕರ ಜೊತೆನೂ ಆಗುತ್ತೆ. ಸೊ ಒಟ್ಟಿನಲ್ಲಿ ಮದುವೆ ಪ್ರಸ್ತಾಪ ಟಾಪಿಕ್ಕು ಜಾಸ್ತಿ ಹಾಟ್ ಫೇವ್ರೆಟ್ ರೀತಿಯಲ್ಲಿ ನಡೀತಾನೇ ಇರುತ್ತೆ. ಸೊ ಮದುವೆ ಯೋಗ ಮಾತ್ರ ಚೆನ್ನಾಗಿ ಕೂಡಿ ಬರುವಂಥದ್ದಾಗತ್ತೆ ಈ ತಿಂಗಳು. ಅಟ್ಲೀಸ್ಟ್ ಒಂದು ಕನ್ಫರ್ಮೇಷನ್ ಅಂತೀವಲ್ಲ, ಅದು ಸಿಗುವಂಥದ್ದಾಗತ್ತೆ ತುಲಾರಾಶಿಯವರಿಗೆ ಈ ತಿಂಗಳು. ಅದು ಹೆಣ್ಣಿರಲಿ ಗಂಡಿರಲಿ, ಮದುವೆ ಯೋಗ ಕೂಡಿ ಬರುತ್ತೆ. ಆದಷ್ಟು ಬೇಗ ಮದುವೆಗೆ ನಿಮ್ಮ ಒಂದು ಪರ್ಮಿಷನ್ ಕೊಡಿ. ಮದುವೆಗೆ ಸಾಧ್ಯವಾದರೆ ನಾವು ಬಂದು ಆಶೀರ್ವಾದ ಮಾಡ್ತೀವಿ. ನೀವು ತಿಳಿಸಿದರೆ ಖಂಡಿತವಾಗಿ ತಿಳಿಸಿ, ಮದುವೆಯ ಪ್ರಸ್ತಾಪ ಒಪ್ಪಿಕೊಳ್ಳಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮದುವೆ ಕಾನ್ಸೆಪ್ಟೇ ಸ್ವಲ್ಪ ಯಾಕೋ ಏನಂತೀರ, ಯುವಕರಿಗೆ ಇಷ್ಟ ಆಗ್ತಾ ಇಲ್ಲ. ಏನೋ ಒಂದಿಷ್ಟು ಬದಲಾವಣೆ ಗಾಳಿ ಹಾಗೆ ಹೀಗೆ ಇರುತ್ತೆ. ಇಲ್ಲ, ಕಂಕಣ ಭಾಗ್ಯ ಕೂಡಿ ಬರಬೇಕು. ಏಕೆಂದರೆ ಕಂಕಣ ಭಾಗ್ಯ ಕೂಡಿ ಬರೋದರಿಂದ ನಿಮಗೆ ಅದರಲ್ಲಿರ್ತಕ್ಕಂತಹ ಒಂದಿಷ್ಟು ಸ್ವಾರಸ್ಯ ಅಂಶಗಳಾಗಿರ್ಬೋದು, ಸುಖಕರ ಅಂಶಗಳಾಗಿರ್ಬೋದು, ಅಥವಾ ಒಂದಿಷ್ಟು ಕಷ್ಟಗಳಿಗೆ ಸ್ಪಂದನೆ ಅಂತೀವಲ್ಲ, ಅದು ಸಿಗುವಂಥದ್ದಾಗತ್ತೆ. ಮದುವೆ ಮಾಡ್ಕೊಂಡ್ರೆ ಕಷ್ಟ ಅಂತ ಏನಿಲ್ಲ, ಕಷ್ಟದ ಜೊತೆಗೆ ಸುಖನೂ ಇದೆ. ಹಾಗಾಗಿ ಅದೆಲ್ಲವನ್ನು ಅನುಭವಿಸ್ಬೇಕು ಅಂದರೆ ಮದುವೆ ಆಗಲೇಬೇಕು. ಇವತ್ತೇ ನೋಡಿ, ಅನುಶ್ರೀ ಆ್ಯಂಕರ್ ಮದುವೆ ಆಗಿದ್ದಾರೆ. ಎಷ್ಟು ಖುಷಿ ಖುಷಿಯಾಗಿ ಇಬ್ಬರು ದಂಪತಿಗಳು ಮೀಡಿಯಾ ಮುಂದೆ ಎಷ್ಟು ಸಂತೋಷವಾಗಿ ಹಂಚಿಕೊಂಡ್ರು, ತಮ್ಮ ಒಂದು ವೃತ್ತಾಂತವನ್ನು ತಿಳಿಸಿದರು. ಎಲ್ಲಿದ್ದರೆ ಹೇಗೆ, ಎತ್ತ, ಈಗೇನು, ಮುಂದೆ ಏನು, ಅವರದೇ ಆದಂಥ ಒಂದು ಪ್ಲ್ಯಾನು. ನೋಡಿ, ಮುಖದಲ್ಲಿ ಎಷ್ಟು ಕಳೆ ಕಳೆ ಕಾಣಿಸ್ತಾ ಇತ್ತು. ಇಬ್ಬರ ಮುಖದಲ್ಲಿ ಒಂದಿಷ್ಟು ಮಂದಹಾಸ, ಎಲ್ಲೋ ಸಂತೋಷವಾಗಿ ಮಾತಾಡ್ತಾ ಇದ್ದರು. ಹಾಗೆ ನಿಮಗೂ ಕೂಡ, ಅಂದರೆ ಈ ಸಿಂಹರಾಶಿ, ಸಾರಿ, ತುಲಾರಾಶಿಯವರಿಗೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇರೋದ್ರಿಂದ ನಿಮಗೂ ಅದೇ ರೀತಿಯಲ್ಲಿ ಒಂದಿಷ್ಟು ಭವಿಷ್ಯ ಕಾಲದ ರೂಪುರೇಷೆಗಳನ್ನು ನೀವು ಅಳವಡಿಸ್ಕೊಳ್ತೀರಾ. ಅದು ಒಳ್ಳೆಯದಾಗಲಿ ಅಂತ ನಾವು ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ವಿಷಯಕ್ಕೆ ಬರೋದಾದರೆ, ವ್ಯಾಪಾರದಲ್ಲಿ ಒಳ್ಳೆಯ ಲಾಭವನ್ನು ಈ ತುಲಾರಾಶಿಯವರು ತೆಗೆಯುವಂಥದ್ದಾಗುತ್ತೆ. ಅಂದರೆ ತುಲಾರಾಶಿಯವರು ಒಂದಿಷ್ಟು ತಿಂಗಳಾಗಿತ್ತು ಪಾಪ, ತುಂಬ ಬೇಜಾರದಲ್ಲಿದ್ದರು. ಸಣ್ಣ ಪುಟ್ಟ ಲಾಭ ಬರ್ತಾ ಇದ್ರೂ ಸರಿಯಾದ ಪ್ರಮಾಣದಲ್ಲಿ ಇವರಿಗೆ ಸಿಗ್ತಾ ಇರಲಿಲ್ಲ. ನೊಂದು ಜೀವಿಗಳು ಎಲ್ಲೋ ಒಂಥರ ಇವ್ರಿಗೆ ಮಡಿವಂತಿಕೆ ಜಾಸ್ತಿ ಇರುತ್ತೆ ತುಲಾರಾಶಿಯವರಲ್ಲಿ. ಒಂದಿಷ್ಟೇನೋ ಸ್ವಾಭಿಮಾನ ಅಂತೀವಲ್ಲ, ಮಡಿವಂತಿಕೆ ಅಂದರೆ ಸ್ವಾಭಿಮಾನ, ಅಂದರೆ ಒಬ್ಬರ ಹತ್ರ ಕೈ ಚಾಚಿ ಬೇಡಲಾರ್ದಂತಹ ವ್ಯಕ್ತಿತ್ವ ಈ ತುಲಾರಾಶಿಯವರು. ಅಂದರೆ ತಮ್ಮ ಒಂದು ಹಾಸಿಗೆ ಎಷ್ಟಿದೆ ಅಷ್ಟನ್ನೇ ಒಂದು ಲಿಮಿಟ್ ರೀತಿಯಲ್ಲಿ ನೋಡ್ಕೊಳ್ತಾರೆ. ಬಟ್ ಅನಿವಾರ್ಯತೆ ಹೇಗಿರುತ್ತಂದರೆ, ತಮಗೋಸ್ಕರ ಏನೇ ಮಾಡದೇ ಇದ್ದರೂ ಇನ್ನೊಬ್ಬರಿಗೋಸ್ಕರ ಪರೋಪಕಾರಿ ಅಂತೀವಲ್ಲ, ಆ ರೀತಿಯಲ್ಲಿ ಸಹಾಯ ಮಾಡ್ತಾ ಇರ್ತಾರೆ ಈ ತುಲಾರಾಶಿಯವರು. ಅಂದರೆ ಒಂದಿಷ್ಟು ಪರೋಪಕಾರಿ ಒಂದು ಹಂತದಲ್ಲಿ ಇವರನ್ನು ಕಷ್ಟದಲ್ಲಿದ್ದರೂ ಒಂದು ಹಂತಕ್ಕೆ ಸುಖವಾಗಿರ್ತಾರೆ. ಆದರೆ ನೋವು ತಡೀಲಿಕ್ಕಾಗಲ್ಲ ಇವ್ರ ಹತ್ರ. ಒಂಥರ ಸದಾ ಕಣ್ಣಲ್ಲಿ ತೇವಾಂಶ ತುಂಬಿಕೊಂಡಿರುತ್ತೆ, ಅಂದರೆ ದುಃಖ. ಆ ದುಃಖ ಇವರಿಗೆ ತಡೆಯಲು ಸಾಧ್ಯ ಆಗೋದಿಲ್ಲ. ಅದು ಹೆಣ್ಣಿರಲಿ ಗಂಡಿರಲಿ ಬೇಗ ಅತ್ತು ಬಿಡ್ತಾರೆ ಈ ತುಲಾರಾಶಿಯವರು. ಅಳೋದು ಬೇಡ ಅಂತ ನಾನು ಈ ತಿಂಗಳಲ್ಲಿ ಹೇಳೋದೇನೆಂದರೆ, ತುಂಬ ಖುಷಿ ಇದೆ, ವ್ಯಾಪಾರದಲ್ಲಿ ಲಾಭ ಇದೆ, ಮದುವೆ ಯೋಗ ಕೂಡಿ ಬರ್ತಾ ಇದೆ, ಮತ್ತು ನಿಮ್ಮ ಒಂದು ಕನಸಿನ ಮನೆ ಕೂಡ ಯೋಗ ಇದೆ ಈ ತಿಂಗಳಲ್ಲಿ. ಅಂದರೆ ಅದಕ್ಕೊಂದು ಸ್ಪಷ್ಟತೆ ಸಿಗುತ್ತೆ. ಇದನ್ನು ನಿಮಗೆ ಆಗ ಬರುವಂಥದ್ದಿದ್ದರೆ ಆಗುತ್ತೆ ಅಂತ ಆದರೂ ಹೇಳ್ಬೋದು, ಅಥವಾ ಮುಂದೆ ಭವಿಷ್ಯತ್ ಕಾಲದಲ್ಲಿ ಒಂದು ಪ್ಲ್ಯಾನ್ ಆದರೂ ಮಾಡ್ಕೊಳ್ತೀರಾ, ಅದು ತುಂಬ ಚೆನ್ನಾಗಿದೆ. ಅಂದರೆ ಯೋಗ ಎರಡಿದೆ, ಒಂದು ಮದುವೆ ಯೋಗ, ಒಂದು ಮನೆ ಯೋಗ. ಈ ತಿಂಗಳಲ್ಲಿ ನಿಮಗೆ ಗಟ್ಟಿಯಾಗಿ ತಲೆ ಊರುವಂಥದ್ದಾಗತ್ತೆ. ಎಲ್ಲೋ ನಿಮ್ಮ ಒಂದು ಸೇವಿಂಗ್ ಆಗಿರ್ಬೋದು, ನಿಮ್ಮ ಒಂದು PF ಹಣ ಅಂತಲೇ ತಿಳ್ಕೊಳ್ಳಿ, ಅಥವಾ ಯಾವುದೋ ಒಂದು ಕೂಡಿಟ್ಟ ಹಣ ಎಲ್ಲೋ ಇದಕ್ಕೆ ವಿನಿಯೋಗ ಮಾಡ್ತೀರ, ಒಂದು ಮದುವೆಗೆ ಇಲ್ಲ ಮನೆಗೆ. ಸೊ ಒಂದು ಇವೆರಡೇ ಡ್ರೀಮು ತುಲಾರಾಶಿಯವರಿಗೆ ಹೆಚ್ಚು ಕಡಿಮೆ ಈ ತಿಂಗಳಲ್ಲಿ ಕಾಡುವಂಥ ಪ್ರಶ್ನೆ ಮದುವೆ, ಮನೆ, ಮದುವೆ, ಮನೆ, ಇವೆರಡು ಟಾಪಿಕಲ್ಲಿ ನೀವು ಜಾಸ್ತಿ ಏನಂತೀರ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇರ್ತೀರ. ಎಲ್ಲಿ ವಾರ ಬಂತು ಅಂದರೆ ಸಾಕು, ವೀಕೆಂಡ್ ಬರೀ ಮದುವೆ ಮತ್ತು ಈ ಮನೆ ಹುಡ್ಕೊಳ್ಳೋದ್ರಲ್ಲೇ ಸರಿ ಹೋಗ್ಬಿಡುತ್ತೆ. ಒಳ್ಳೆಯದಾಗಲಿ. ಏಕೆಂದರೆ ತುಂಬ ದಿನಗಳ ನಂತರ ಈ ತುಲಾರಾಶಿಯವರಲ್ಲಿ ಮುಖದಲ್ಲಿ ನಗು ಕಾಣಿಸ್ತಾ ಇದೆ, ಅದು ತುಂಬ ಸಂತೋಷ. ಯಾಕೆಂದರೆ ತುಲಾರಾಶಿಯವರು ಅಷ್ಟು ಸಂತೋಷ ಪಡೋದು ತುಂಬ ಕಡಿಮೆ ಪಾಪ. ಇವರು ಶ್ರಮಜೀವಿಗಳು, ತುಂಬ ದೈಹಿಕವಾಗಿ ಶ್ರಮ ಹಾಕಲೇಬೇಕು. ಎಷ್ಟೇ ಬುದ್ಧಿವಂತರಿದ್ರೂ ದೈಹಿಕವಾಗಿ ಶ್ರಮ ಇದ್ರೇ ಇವರಿಗೆ ಫಲ ಸಿಗುವಂಥದ್ದಾಗುತ್ತೆ ತುಲಾರಾಶಿಯವರಿಗೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ನೀವು ಆದಷ್ಟು ಖುಷಿ ವಿಚಾರಗಳನ್ನು ಹಂಚ್ಕೊಳ್ಳಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಈ ಮದುವೆ ಯೋಗ ಕೂಡಿ ಬರುವಂಥದ್ದಾಗಿರ್ಬೋದು ಅಥವಾ ಈ ಮನೆ ಯೋಗ ಕೂಡಿ ಬರುವಂಥದ್ದಾಗಿರ್ಬೋದು, ನಿಜಾನೋ ಅಲ್ವೋ, ನಿಮಗೆ ಏನು ತಿಳಿಯುತ್ತೆ ಅದಾದರೂ ಕಮೆಂಟ್ಸಲ್ಲಿ ಹಾಕಿ ತುಲಾರಾಶಿಯರಂತಲೇ ಹೇಳ್ಬೋದು. ಇನ್ನು ಸಂಬಂಧಿಕರು, ಸ್ನೇಹಿತರು ನಿಮಗೆ ಆರ್ಥಿಕವಾಗಿ ಬೆಂಬಲವಾಗಿ ನಿಲ್ತಾರೆ ಈ ತಿಂಗಳು. ಇನ್ನು ನೋಡಿ, ಇನ್ನೂ ಖುಷಿ ವಿಚಾರ ಅಂದರೆ ನೀವು ಕೇಳೇನೋ ಕೇಳದೇ ಇಲ್ದೋ ಏನೋ ಬೇಕಾಗುತ್ತೆ ಇಟ್ಕೊಂಡಿರೋ ಅಂತ ಕೊಟ್ಬಿಟ್ಟು ಹೋಗ್ತಾರೆ. ಅಂದರೆ ಒಂದು ಮದುವೆಗಾಗಿರ್ಬೋದು, ಇಲ್ಲ ಮನೆಗಾಗಿರ್ಬೋದು. ಅಂದರೆ ನೀವು ಮನೆ ಏನಾದರೂ ತಗೊಳ್ತಾ ಇದ್ದರೆ ಅವ್ರ ಜೊತೆ ಏನಾದರೂ ಮಾತುಕತೆ ಅಂತ ಇರುತ್ತಲ್ಲ, ಫ್ರೆಂಡ್ಸು, ಆತ್ಮೀಯತೆ. ಸೊ ಅವ್ರ ಜೊತೆ ಮಾತಾಡಿದಾಗ ಇಲ್ಲ ಇಷ್ಟು ಬೇಕಾಗಿದೆ, ಇನ್ನು ಇಷ್ಟು ನನಗೆ ಕಡಿಮೆ ಅನ್ನಿಸ್ತಾ ಇದೆ, ಯಾರನ್ನ ಕೇಳಬೇಕು ಏನು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ಅವನ ಪಾಪ ಎಷ್ಟೋ ತನ್ನ ಕೈಲಾದಷ್ಟು ನನ್ನ ಹತ್ರ ಎಷ್ಟಿದೆ ನಾನು ಕೊಡ್ತೀನಿ, ನಾಳೆ ಬೆಳಗ್ಗೆ ಇಟ್ಕೋ, ನಿನಗೆ ಅನುಕೂಲ ಆದಾಗ ಕೊಡು ಅಂತ ಹೇಳಿ ಸಹಾಯ ಮಾಡುವಂಥದ್ದಾಗಿರ್ಬೋದು. ಸಂಬಂಧಿಕರು ಅದೇ ರೀತಿ ಹೇಳುವಂಥದ್ದಾಗಿರ್ಬೋದು. ಅಥವಾ ನಿಮ್ಮ ಆತ್ಮೀಯರು ಯಾರೋ ಒಬ್ಬರು ಇಷ್ಟು ನೀವು ಸಾಮಾನ್ಯವಾಗಿ ನೀವು ನಿಮ್ಮ ಒಂದು ಆತ್ಮೀಯರಲ್ಲಿ ಈ ಒಂದು ವಿಚಾರವನ್ನು ವಿನಿಮಯ ಮಾಡ್ಕೊಳ್ತೀರ. ನಾನು ಮದುವೆ ಆಗ್ತಾ ಇದ್ದೀನಿ, ನನ್ನ ಹತ್ರ ಇಷ್ಟಿದೆ, ಒಂದಿಷ್ಟು ಖರ್ಚುಗಳಿಗೆ ದುಡ್ಡು ಬೇಕಾಗುತ್ತೆ, ಯಾರನ್ನ ಕೇಳಿದರೆ ಒಳ್ಳೆಯದು, ಹಾಗೆ ಹೀಗೆ ಏನೋ ಮಾತಾಡ್ಕೊಂಡಿರ್ತಾರೆ. ಅಥವಾ ಮನೆ ತೊಗೋಬೇಕು ಅಂದ್ಕೊಂಡಿದ್ದೀನಿ, ಇಷ್ಟ ಆಗ್ತಾ ಇದೆ, ಇನ್ನೂ ಇಷ್ಟು ಬೇಕಾಗುತ್ತೆ, ಏನೋ ಒಂದಿಷ್ಟು ಮಾತಾಡಿರ್ತೀರ. ಅವರು ತಮ್ಮ ಕೈಲಾದಷ್ಟು ಸಹಾಯ ಮಾಡೋದಲ್ಲದೆ ಒಂದಿಷ್ಟು ಉಪದೇಶವನ್ನು ಕೊಡ್ತಾರೆ, ಇಲ್ಲಿ ಹೋಗು, ಹಾಗೆ ಮಾಡು, ಹೀಗೆ ಮಾಡು ಅಂತೇಳಿ. ಅದು ನಿಮಗೆ ಅನುಕೂಲತೆ ಕೂಡುವಂಥದ್ದಾಗುತ್ತೆ ಅಂತಲೇ ಹೇಳೋದು. ಇನ್ನು ಅದೇ ರೀತಿಯಾಗಿ ವ್ಯಾಪಾರದಲ್ಲಿ ಒಂದಿಷ್ಟು ಲಾಭಾಂಶ ಈ ತಿಂಗಳು ತೆಗೆಯುವಂಥದ್ದಾಗುತ್ತೆ. ಹಾಗೂ ನೀವು ಕೆಲಸ ಕಾರ್ಯಗಳಲ್ಲಿ ಇರ್ತಕ್ಕಂಥವ್ರು ಕಂಪನಿ, ಸಂಘ, ಸಂಸ್ಥೆ ಎಲ್ಲೇ ಇದ್ರೂ ಒಂದಿಷ್ಟು ಗುರುತಿಸುವಿಕೆ ಇರುತ್ತೆ. ನಿಮ್ಮ ಒಂದು ಕೆಲಸಕ್ಕೆ ಮನ್ನಣೆ ಅಥವಾ ನಿಮ್ಮ ಒಂದು ಮದುವೆಗೆ ಸಹಾಯ ಅಥವಾ ನಿಮ್ಮ ಮನೆಗೆ ಸಹಾಯ ಕಂಪನಿ ಹತ್ರನೂ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸ್ವಲ್ಪ ಎಲ್ಲೋ ನಿಮಗೆ ದೈಹಿಕವಾಗಿ, ಮಾನಸಿಕವಾಗಿ ಒಂದಿಷ್ಟು ಎಲ್ಲೋ ವಿಚಾರಗಿಂತ ತುಂಬ ಡೀಪಾಗಿ ಚಿಂತನೆ ಮಾಡುವುದರಿಂದ ಓದಿನ ಕಡೆ ಆಸಕ್ತಿ ಕಡಿಮೆ ಆಗಿಬಿಡುತ್ತೆ. ಒಂಥರ ನಿಮಗೆ ಮರುವು ಜಾಸ್ತಿ ಆಗುತ್ತೆ ಈ ತಿಂಗಳು. ಆದಷ್ಟು ಸರಸ್ವತಿ ದೇವಿ ಆರಾಧನೆ ಮಾಡಿ, ಒಂದಿಷ್ಟು ಬೆಳಗಿನ ಜಾವ ಎದ್ದು ಕೂತ್ಕೊಂಡು ಓದಿ, ಸರಸ್ವತಿ ದೇವಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಸ್ತೋತ್ರಗಳನ್ನು ಪಠನೆ ಮಾಡಿ, ದೇವಿಯ ಒಂದು ಮಾತುಗಳಿಂದ ಅಥವಾ ದೇವಿಯ ಒಂದು ಆಶೀರ್ವಾದದಿಂದ ನಿಮಗೆ ಈ ಮರುವಿನ ಗುಣ ಏನಿರುತ್ತೆ ಅದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ತಿಂಗಳು ಸ್ವಲ್ಪ ಚೆನ್ನಾಗಿ ಲಾಭ ಬರುವಂಥದ್ದಾಗತ್ತೆ. ನೀವು ಬೆಳೆದಿರುವಂತಹ ಬೆಳೆಗೆ ಒಳ್ಳೆ ಬೆಲೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಿನಿ ರಂಗ, ಕ್ರೀಡಾ ರಂಗ, ಈ ಥರ ರಂಗಗಳಲ್ಲಿರ್ತಕ್ಕಂಥವರಿಗೆ ಒಂದಿಷ್ಟು ಅವಕಾಶಗಳು ಕಡಿಮೆ ಆದ್ರೂ ನೀವು ಇಡೀ ತಿಂಗಳು ಒಂದಿಷ್ಟು ಬಿಜಿ ರೀತಿಯಲ್ಲಿ ಇರ್ತೀರ. ಈ ಒಂದು ಆಗಸ್ಟ್ ತಿಂಗಳಲ್ಲಿ ಹೇಗೆ ನಿಮಗೆ ಅನುಕೂಲತೆ ಆಯಿತು, ಅದೇ ರೀತಿ ಸೆಪ್ಟೆಂಬರ್ನಲ್ಲಿರುತ್ತೆ. ಈ ಕಡೆ ಲಾಭ ಇಲ್ಲ, ಈ ಕಡೆ ನಷ್ಟ ಇಲ್ಲ. ಈ ಸಿನಿ ರಂಗ ಮತ್ತು ಕ್ರೀಡಾ ರಂಗ ಅಥವಾ ಇನ್ನಿತರ ಒಂದಿಷ್ಟು ಈ ರಂಗಗಳಿರುತ್ತಲ್ಲ, ಕೋರ್ಟ್, ಇವೆಲ್ಲರಿಗೂ ಈ ಒಂದು ಭಾವನೆಯನ್ನು ಕೊಡಿರುತ್ತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ತುಲಾರಾಶಿಯವರು ಆದಷ್ಟು ನಿಮ್ಮ ಒಂದು ಕುಲದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಹಾಗೂ ನಿಮ್ಮ ಒಂದು ಹತ್ತಿರದಲ್ಲಿರ್ತಕ್ಕಂತಹ ಶಿವನ ದೇವಸ್ಥಾನಕ್ಕೆ ಹೋಗಿ ಕ್ಷೀರಾಭಿಷೇಕ ಮಾಡಿಸಿ. ಸೋಮವಾರ ದಿನ, ಎಷ್ಟು ಸೋಮವಾರ ಬರುತ್ತೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅಷ್ಟೂ ದಿನ ನಿಮ್ಮ ಹೆಸರಿನಲ್ಲಿ ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ. ಇದರಿಂದ ನಿಮಗೆ ಅನೇಕ ರೀತಿಯ ಲಾಭಗಳು ಸಿಗುವಂಥದ್ದಾಗುತ್ತೆ ಹಾಗೂ ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳಬಹುದು. ಇದಾಗಿತ್ತು ತುಲಾರಾಶಿಯವರ ಈ ಒಂದು ಸೆಪ್ಟೆಂಬರ್ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSB Jyotishyalaya YouTube ಚಾನಲನ್ನು ಬೆಂಬಲಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.